Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ನಮ್ಮ ಟ್ರಿಪ್ ವ್ಲಾಗ್ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನೋಡಿದಂಥ ವಿಡಿಯೋದಲ್ಲಿ ದೇವರಾಯರ ದುರ್ಗನ ನೀವೆಲ್ಲ ನೋಡಿದ್ದೀರಾ, ಅಲ್ಲಿ ಟೆಂಪಲ್, ಅಲ್ಲಿ ಸ್ಥಳ ಎಲ್ಲನೂ. ಇವಾಗ ನಾನು ನಿಮಗೆ ತೋರಿಸೋದಕ್ಕೆ ಹೋಗ್ತಿರೋದು ನಾಮದ ಚಿಲುಮೆ ಹಾಗೆ ಜಿಂಕೆ ವನನ. ಬನ್ನಿ ಇವಾಗ ಹೋಗಿ ನೋಡೋಣ ಒಳಗಡೆ ಎಲ್ಲ ಹೇಗಿದೆ ಅಂತ. ತುಂಬ ಪ್ರಾಣಿಗಳೆಲ್ಲ ಇದೆ ಅಂತ ಹೇಳ್ತಾರೆ. ಯಾವೆಲ್ಲ ಇದೆ ಅಂತ ನೋಡೋಣ. ಮೇಯ್ನಾಗಿ ಇಲ್ಲಿರೋದು ಜಿಂಕೆಗಳು, ತುಂಬ ಜಿಂಕೆಗಳಿದೆಯಂತೆ. ನೋಡೋಣ ಬನ್ನಿ ಒಳಗಡೆ ಎಲ್ಲ ಹೇಗಿರುತ್ತೆ ಏನು ಅಂತ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. ಓಕೆ, ನೋಡ್ತಿರ್ಬೋದು ನಾಮದ ಚಿಲುಮೆ ಜಿಂಕೆವನ. ಒಳಗಡೆ ಹೋಗಿ ನೋಡೋಣ ಹೇಗಿದೆ ಏನು ಅಂತ. ಹಾಗೆ ಇಲ್ಲೂ ಕೂಡ ನಾವು ಟಿಕೆಟ್ನ ತಗೊಳ್ಬೇಕು ಅಲ್ಲಿ ಟಿಕೆಟ್ ಕೌಂಟರಲ್ಲಿ. ಇಲ್ಲಿ ಒಬ್ರಿಗೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ. ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ.
ಇಲ್ಲಿ ನೋಡು ಚಿನ್ನು, ಕ್ರ್ಯಾಬ್. ಹಾ, ಇಷ್ಟು ದೊಡ್ಡ ಕ್ರ್ಯಾಬ್ ಇದೆ ಅಂತ ನಿನ್ಗೆ ತೋರ್ಸೋದಕ್ಕೆ. ಅಲ್ಲೇ ನೋಡು ಜಿಂಕೆಗಳು. ವಾವ್, ಇಲ್ಲಿ ನೋಡು ಚಿನ್ನು.
ಜಿಂಕೆಗಳನ್ನೆಲ್ಲ ನೋಡಿಕೊಂಡು ಹಾಗೆ ಅಲ್ಲಲ್ಲೇ ಒಂದೊಂದು ಸ್ಟ್ಯಾಚ್ಯೂ ಇಟ್ಟಿದ್ರು. ಅಷ್ಟು ಇಲ್ಲಿ ಏನೇನು ಜಾಸ್ತಿ ಪ್ರಾಣಿಗಳಿದೆ ಅದರದ್ದೆಲ್ಲ ಸ್ಟ್ಯಾಚ್ಯೂ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಒಂದು ಕೊಳದ ಹತ್ರ ಎರಡು ಕ್ರೊಕೊಡೈಲ್ನ ನೋಡಿದ್ವಿ. ಎರಡು ಮಲಗಿತ್ತು. ನಿಮಗೂ ಹಾಗೆ ಅನಿಸ್ತಿದೆ ಅಲ್ವಾ ರಿಯಲ್ ಅಂತ? ಬಟ್ ಅದು ರಿಯಲ್ ಅಲ್ಲ. ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಎರಡು ರಿಯಲ್ ಆಗಿ ಮಲಗಿದೆಯಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಅದು ರಿಯಲ್ ಕ್ರೊಕೊಡೈಲ್ ಅಲ್ಲ ಅಂತ. ಹಾಗೆ ಈ ಒಂದು ಸ್ಥಳಕ್ಕೆ ನಾಮದ ಚಿಲುಮೆ ಅಂತ ಹೆಸರು ಬರೋದಕ್ಕೆ ಕಾರಣನೇ ಈ ಬಂಡೆ ಒಳಗಡೆಯಿಂದ ಬರ್ತಿರೋಂಥ ನೀರು. ಇದು ಹೇಗೆ ಬಂತು ಅನ್ನೋದಾದರೆ ಇದ್ರ ಬಗ್ಗೆ ಒಂದು ಕಥೆನೇ ಇದೆ. ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರೆಲ್ಲ ವನವಾಸ ಇದ್ದಂಥ ಟೈಮಲ್ಲಿ ಈ ಜಾಗದಲ್ಲಿ ಒಂದಿನ ಇರ್ತಾರಂತೆ. ಇದ್ದಾಗ ಪ್ರತಿದಿನ ರಾಮ ಬೆಳಿಗ್ಗೆ ಎದ್ದು ಅವರು ಅವರ ಹಣೆಗೆ ತಿಲಕ ಇಟ್ಕೊಳ್ತಾರಲ್ಲ, ಆ ಸಂದರ್ಭದಲ್ಲಿ ಆ ತಿಲಕನ ಕಲಸೋದಕ್ಕೆ ಅಂತ ಹೇಳಿ ಅವರು ನೀರನ್ನ ಹುಡುಕ್ಬೇಕಾದ್ರೆ ಸುತ್ತ ಸುತ್ತಲೂ ನೋಡ್ತಾರೆ, ಎಲ್ಲೂ ನೀರು ಸಿಗೋದಿಲ್ಲ. ಆಗ ಸ್ಥಳದಲ್ಲೇ ಅವರು ಒಂದು ಬಾಣದ ಅವರ ಬಾಣದಿಂದ ಬಂಡೆ ಮೇಲೆ ಬಿಟ್ಟಾಗ ಅಲ್ಲಿಂದ ನೀರು ಚಿಮ್ಮುತ್ತದೆ. ಆ ಬಂಡೆ ಒಳಗಡೆ ಹೋಗಿ ಆ ಬಾಣ ಹೊಕ್ಕೊಂಡು ಅಲ್ಲಿಂದ ಒಂದು ರಂಧ್ರವಾಗಿ ನೀರಿನ ಬುಗ್ಗೆ ಥರ ಚಿಮ್ಮುತ್ತೆ. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮ ಇಟ್ಕೊಂಡಿದ್ರಿಂದ ಈ ಪ್ರದೇಶಕ್ಕೆ ನಾಮದ ಚಿಲುಮೆ ಅಂತ ಹೆಸರು ಬಂತು ಅಂತ ಅಲ್ಲೇ ಬೋರ್ಡನ್ನು ಹಾಕಿದ್ದಾರೆ.
ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಪ್ರತಿಯೊಂದು ಜಾಗಕ್ಕೂ ಅದರ ಹಿಂದೆ ಈ ಒಂದು ಕಾರಣ ಇರುತ್ತೆ ಅಲ್ವಾ, ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಅದ್ರ ನೀರಂತೂ ಎಷ್ಟು ತೆಳುಗೆ, ಎಷ್ಟು ಫ್ರೆಶ್ ವಾಟರ್ ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಹಾಗೆ ಅದರೊಳಗಡೆ ಎಲ್ಲರೂ ಕಾಯಿನ್ ಹಾಕಿದರು. ಹಾಗೆ ಅಲ್ಲಿ ನೋಡ್ತಿರ್ಬೋದು ನೀವು, ಶ್ರೀರಾಮನ ಹೆಜ್ಜೆ ಗುರುತು ಕೂಡ ಇದೆ ಆ ಬಂಡೆ ಕಲ್ ಮೇಲೆ. ಹಾಗೆ ಅಲ್ಲಿರೋಂಥ ನೀರನ್ನು ಎಲ್ಲರೂ ಕುಡಿಯೋರು ಕುಡಿತಿದ್ರು, ಕೆಲವರು ತಲೆ ಮೇಲೆಲ್ಲ ಹಾಕ್ಕೊಳ್ತಿದ್ರು, ಒಳ್ಳೇದಾಗುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು. ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನವೂ ಅಲ್ಲಿ ನೀರು ಇಂಗೋದೇ ಇಲ್ವಂತೆ, ತು ಯಾವಾಗಲೂ ಹರಿತಾನೇ ಇರುತ್ತೆ. ಹರಿದು ಹರಿದು ಅಲ್ಲಿ ಒಂದು ದೊಡ್ಡ ಕೊಳ ರೀತಿಯೇ ಆಗಿದೆ. ವಿಚಿತ್ರ ಅನಿಸುತ್ತೆ ಕೆಲವೊಂದು ಘಟನೆಗಳು, ಬಟ್ ತುಂಬಾ ಚೆನ್ನಾಗಿದೆ. ಚಿನ್ನು ನೋಡಿ, ಅವನಿಗೆ ಸ್ವಲ್ಪನೂ ಭಯ ಇಲ್ಲ. ಅಷ್ಟು ದೂರ ಒಬ್ಬನೇ ಹೋಗಿದ್ದಾನೆ, ಹೋಗಬೇಡ ಅಂದ್ರೂ ಹೋಗಿದ್ದಾನೆ. ಇವಾಗ ಬಾ ಅಂತ ಅಂದ್ರೂ ಬರಲ್ಲ ಅಂತ ಹೇಳ್ತಿದ್ದಾನೆ. ಮಕ್ಕಳು ಕೆಲವೊಂದು ಟೈಮ್ ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಯಾವ ಥರ ಅವಾಂತರ ಆಗುತ್ತೆ ಅಂತ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾನೆ ಅಂತ. ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ ಅವನು, ಅವನ ಪಾಡಿಗೆ ಅವನು ಆಟಾಡ್ತಾನೆ ಇದ್ದ. ನಾನು ಜಸ್ಟು ಒಂದು ಸೈಡಿಂದ ಈ ಕಡೆ ಎಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಈ ಕಡೆ ಎಲ್ಲ ತಿರ್ಗೋಷ್ಟ್ರಲ್ಲಿ ಅವನು ಯಾವ ಅವಾಂತರ ಮಾಡ್ಕೊಂಡಿದ್ದ ನೋಡಿ. ಅವ್ನು ಬರ್ತಿದ್ದಾನಲ್ಲ, ಬರ್ತಿದ್ದಾನೆ ಹೇಗೋ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ನೋಡಿದ್ರೆ ಅವನು ಜಾರು ಬಿದ್ದು ಅವ್ನ ಬಟ್ಟೆ ಎಲ್ಲ ಹಾಳು ಮಾಡ್ಕೊಂಡಿದ್ದಾನೆ. ಅಲ್ಲಿ ಕೆಸರಿತ್ತು, ಆ ಕೆಸರೊಳಗಡೆ ದ ಬರ್ತೀನಿ ಅಂತ ಹೇಳಿ ಜಾರು ಬಿದ್ದು ಈ ಥರ ಅವ್ನ ಡ್ರೆಸ್ಸೆಲ್ಲನೂ ಹಾಳು ಮಾಡ್ಕೊಂಡ. ನಾನು ತಿರ್ಗೋ ಆ ಕಡೆ ತಿರ್ಗೋ ಆ ಕಡೆ ಅಂತ ಹೇಳ್ತಿದ್ದೆ. ಅದಕ್ಕೆ ಇದನ್ನು ಯಾರಾದರೂ ವೀಡಿಯೋ ಮಾಡ್ತಾರಾ ಅಮ್ಮ, ಮಾಡ್ತಿದ್ಯಲ್ಲ ಅಂತ ಹೇಳ್ತಿದ್ದ. ಅದಕ್ಕೆ ನೀನು ಮಾಡ್ಕೊಳ್ಳೋ ಅವಾಂತರನ ಬೇರೆಯವ್ರಿಗೂ ತೋರಿಸೋಣ, ಎಷ್ಟು ಚೇಷ್ಟೆ ಎಷ್ಟು ತರಲೆ ಮಾಡ್ತೀಯ ಅಂತ ಬೇರೆಯವ್ರಿಗೂ ಗೊತ್ತಾಗಲಿ, ತಿರುಗು ಅಂತ ಹೇಳಿದೆ. ಹಾಗೆ ಆ ಕೊಳದ ಹತ್ರ ಹೋಗೋದಕ್ಕೆ ನಂಗೆ ನಿಜವಾಗ್ಲೂ ತುಂಬಾ ಭಯ ಆಗ್ತಿತ್ತು. ಸಂಜೆನೇ ಹೋಗಿ ಕ್ಲೀನ್ ಮಾಡಿಕೊಡ್ತಿದ್ರು. ನಾನು ಸಂಜೆಗೂ ಹೋಗೋದು ಬೇಡ ಬಾ ಸಂಜು, ಬೇರೆ ಕಡೆ ಎಲ್ಲಾದರೂ ಕ್ಲೀನ್ ಮಾಡೋಣ ಅಂತ ಹೇಳ್ತಿದ್ದೆ. ಅವ್ರು ಏನಾಗಲ್ಲ, ಏ ಸುಮ್ಮನೆ ಆ ಥರ ಕ್ರೊಕೊಡೈಲ್ ಇಟ್ಟಿರೋದು, ಅದರೊಳಗಡೆ ಏನಿಲ್ಲ ಬಿಡು ಅಂತ ಹೇಳಿದ್ರು. ಕ್ಲೀನ್ ಮಾಡಿಸ್ಕೊಂಡು ಈ ರೀತಿ ಕ್ರೊಕೊಡೈಲ್ ಮೇಲೆ ಕೂತಿದ್ದಾನೆ. ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಎಲ್ಲ ಒಣ್ಕೊಳ್ಳುತ್ತೆ ಬಟ್ಟೆ ಅಂತ ಅಂದೆ. ಅದಕ್ಕೆ ಅವನು ಕ್ರೊಕೊಡೈಲ್ ತುಂಬ ಬಿಸಿಯಾಗಿದೆ ಅಂದ್ಬಿಟ್ಟು ಕೂತಿದ್ದ. ನಾನು ಬೇರೆ ಡ್ರೆಸ್ಸು ತಂದಿರಲಿಲ್ಲ, ಇವನು ಈ ಥರ ಮಾಡ್ಕೊಳ್ತಾನೆ ಅಂತ ನನಗೇನು ಗೊತ್ತು. ಅದಾದಮೇಲೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ಸಿದ್ಧಗಂಗಾ ಮಠಕ್ಕೆ ಹೋಗಬೇಕು ಅಂತ ಹೋಗ್ತಿದ್ದೀವಿ. ನೋಡಿ, ಅಲ್ಲಲ್ಲೇ ಇಲ್ಲಿ ಏನೇನು ಪ್ರಾಣಿಗಳಿದೆ ಅದನ್ನು ಸ್ಟ್ಯಾಚ್ಯೂ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಪೀಸ್ಫುಲ್ಲಾಗಿತ್ತು. ಅಲ್ಲಿಂದ ನಾವು ಸಿದ್ಧಗಂಗಾ ಮಠಕ್ಕೆ ಹೋದ್ವಿ. ಸಿದ್ಧಗಂಗಾ ಮಠಕ್ಕೆ ನಾನು ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ಬಂದಿದ್ದು. ಆವಾಗ ಹೇಗಿತ್ತು ಅದೇ ಥರ ಇದೆ, ಸ್ವಲ್ಪ ಬಿಲ್ಡಿಂಗ್ಸ್ ಎಲ್ಲ ಜಾಸ್ತಿ ಆಗಿದೆ. ಹಾಗೆ ಇಲ್ಲಂತೂ ತುಂಬ ಸಾವಿರಾರು ಮಕ್ಕಳುಗಳು ಓದ್ತಾರೆ. ಆ ಮಕ್ಕಳನ್ನೆಲ್ಲ ಮಾತಾಡ್ಸಿದ್ವಿ, ಪಾಪ ಪಾಪ ಅನ್ನಿಸ್ತಿತ್ತು. ತುಂಬ ಬಡ ಕುಟುಂಬದ ಮಕ್ಕಳೆಲ್ಲ ಇಲ್ಲಿ ಓದ್ತಾರೆ. ಹಾಗೆ ಇಲ್ಲಿ ಮಕ್ಕಳೆಲ್ಲ ಓದಿರೋರು ತುಂಬ ಡಿಸಿಪ್ಲಿನ್ ಆಗಿರ್ತಾರೆ ಅಂತ ಹೇಳ್ತಾರೆ. ಅದನ್ನು ನಮಗೆ ಗೊತ್ತಾಯಿತು. ಒಂದು ಇಬ್ಬರು ಹುಡುಗರು ಬಂದು ನಮ್ಮಪ್ಪ ಅಮ್ಮಂಗೆ ಫೋನ್ ಮಾಡಿಕೊಡಿ, ಅವರು ಸಿಕ್ಸ್ ಮಂತ್ಸ್ ಆಯಿತು ಬಂದು ನಮ್ಮನ್ನು ನೋಡೋದಕ್ಕೆ ಅಂತ ಹೇಳಿದ್ರು. ಅದಾದಮೇಲೆ ನಾವು ಫೋನ್ ಮಾಡಿಕೊಟ್ವಿ, ಬಟ್ ಅವ್ರ ಅಪ್ಪ ಅಮ್ಮ ಪಿಕ್ ಮಾಡಲಿಲ್ಲ. ಅದಾದಮೇಲೆ ನನಗೆ ಬೇಜಾರಾಯಿತು, ಅವ್ರಿಗೆ ಏನಾದರೂ ತಿಂಡಿ ತಗೊಳ್ತೀನಿ ಅಂದ್ಬಿಟ್ಟು ದುಡ್ಡು ಕೊಡೋದಕ್ಕೆ ಅಂತ ಹೋದೆ. ಬಟ್ ಆ ಮಕ್ಕಳು ತಗೊಳ್ಳೇ ಇಲ್ಲ.
ಇಲ್ಲ ನಾವು ಹಾಗೆಲ್ಲ ತಗೊಳ್ಳಲ್ಲ ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿ ಒಳ್ಳೆ ಬುದ್ಧಿ ಕಲ್ತಿದ್ದಾರೆ ಅಂತ ಅನ್ನಿಸ್ತು. ಸಿಕ್ಸ್ ಮಂತ್ಸಿಂದ ಅವ್ರ ಪೇರೆಂಟ್ಸ್ ಅವ್ರನ್ನ ನೋಡೋದಕ್ಕೆ ಬಂದಿಲ್ಲ, ಆದರೂ ಕೂಡ ನಾವು ಈ ದುಡ್ಡು ಕೊಡೋದಕ್ಕೆ ಹೋದ್ರೂ ಅವರು ತಗೊಳ್ಳೇ ಇಲ್ಲ. ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ದಾರೆ ಮಕ್ಕಳು ಅಂತ ಅನ್ನಿಸ್ತು. ಹಾಗೆ ನಾನು ನಮ್ಮ ಚಿನ್ನುಗೆ ಹೇಳ್ತಿದ್ದೆ, ಇಲ್ಲೇ ಸೇರಿಸ್ಬಿಡ್ತೀನಿ ನಿನ್ನನ್ನು, ಒಳ್ಳೆ ಬುದ್ಧಿ ಕಲಿತೀಯಾ, ಜಾಸ್ತಿ ತರಲೆ ಮಾಡ್ತೀಯಾ ಅಂತ. ಬಟ್ ಅವನು ಇಲ್ಲ ಇಲ್ಲ ನಾನು ಸೇರ್ಕೊಳ್ಳಲ್ಲ ಅಂತ ಹೇಳ್ತಿದ್ದ. ಹಾಗೆ ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ಪ್ರತಿದಿನವೂ ಅನ್ನದಾಸೋಹ ಇರುತ್ತೆ. ಯಾರೇ ಬಂದ್ರೂ ಇಲ್ಲಿ ಊಟ ಹಾಕಿನೇ ಕಳಿಸೋದು. ಹಾಗೆ ಇವಾಗ ಹೋಗ್ತಿದ್ವಿ. ನಾನು ಚಿಕ್ಕವಳಿದ್ದಾಗ ಬಂದಾಗ ಶ್ರೀ ಶಿವಕುಮಾರ ಸ್ವಾಮೀಜಿ ಅವ್ರದ್ದು ಆಶೀರ್ವಾದನ ತಗೊಂಡಿದ್ದೆ. ಅದೆಲ್ಲ ನೆನಪಾಗ್ತಿತ್ತು. ಈಗ ಅವರಿಲ್ಲ, ತುಂಬ ಬೇಜಾರಾಗ್ತಿತ್ತು. ಆವಾಗಲೇ ನಾವು ಬಂದಾಗಲೇ ಅವ್ರಿಗೆ ತುಂಬ ಏಜ್ ಆಗಿಬಿಟ್ಟಿತ್ತು. ಆದರೂ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗಿದ್ವಿ. ನೋಡಿ, ರಾತ್ರಿ ಊಟಕ್ಕೆ ಆಗಲೇ ಅಜ್ಜಿ ಇದಿರೆಲ್ಲ ಕೂತ್ಕೊಂಡು ಎಲ್ಲ ಅಜ್ಜಿದಿರು ಈರುಳ್ಳಿ ಎಲ್ಲನೂ ಬಿಡಿಸ್ತಿದ್ದಾರೆ. ಪ್ರತಿ ದಿನವೂ ಪ್ರತಿ ಗಂಟೆಗಳಲ್ಲೂ ಕೂಡ ಅಲ್ಲೆಲ್ಲ ಕೆಲಸಗಳು ನಡೀತಿರುತ್ತೆ. ಹಾಗೆ ಅಕ್ಕಿ, ರಾಗಿ, ಭತ್ತ ಇದನ್ನೆಲ್ಲ ಯಾವ ರೀತಿ ಕಾಳುಗಳು ಇದನ್ನೆಲ್ಲ ಸ್ಟೋರ್ ಮಾಡೋವಂಥ ದೊಡ್ಡ ದೊಡ್ಡ ಪಾತ್ರೆಗಳನ್ನ ನೋಡಿ ಹೇಗಿದೆ ಅಂತ. ಹಾಗೆ ಇಲ್ಲಿ ಕಾಣಿಸೋ ಅಟ್ಟದ ಮೇಲೂ ಕೂಡ ದಿನಸಿ ಐಟಮ್ಸ್ ಎಲ್ಲನೂ ಇಟ್ಕೊಳ್ತಾರೆ ಅಂತ ಹೇಳ್ತಿದ್ರು. ಹಾಗೆ ಇವಾಗ ನಾವು ಊಟ ಮಾಡೋದಕ್ಕೆ ಅಂತ ಹೋಗ್ತಿದ್ವಿ. ನಾನೇನು ಊಟ ಮಾಡೋ ಹಾಗಿರಲಿಲ್ಲ, ನನಗೆ ಹಸಿವಾಗ್ತಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಚಿನ್ನು ನಂಗೆ ಹಸಿವಾಗ್ತಿದೆ, ನಾನು ಮಾಡ್ತೀನಿ ಅಂತ ಹೇಳ್ದ. ಸಂಜು ಬಾ ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಹೋದ್ರಾಯ್ತು, ಅವನಿಗೂ ತಿನ್ನಿಸ್ಕೊಂಡು ಅಂತ ಅಂದ್ಬಿಟ್ಟು ಬಂದಿರೋದೇ ಉಂಟಂತೆ ಅಂದ್ಬಿಟ್ಟು ಊಟಕ್ಕೆ ಕೂತ್ಕೊಂಡ್ರು ಅವರಿಬ್ಬರು. ನನಗೆ ಹಸಿವಾಗ್ತಿರ್ಲಿಲ್ಲ, ಊಟ ಬೇಡ ಅಂತ ಹೇಳಿದೆ. ಇಬ್ಬರು ಊಟ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮೊಸಪ್ಪು ಸಾಂಬಾರು. ಹಾಗೆ ಅಲ್ಲಿ ಓದೋ ಓದೋಂಥ ಮಕ್ಕಳೇ ಊಟ ಎಲ್ಲನೂ ಬಡಿಸ್ತಿದ್ರು. ಹಾಗೆ ಅಲ್ಲಿರೋ ಮಕ್ಕಳನ್ನ ವಿಚಾರಿಸಿದೆ, ಇಲ್ಲಿ ನಿಮಗೆ ಫೀಸೆಲ್ಲ ಫ್ರೀನಾ ಅಂತ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಕಾಲೇಜ್ವರೆಗೂ ನೀವು ಫೀಸೇ ಕಟ್ಟೋ ಹಾಗಿಲ್ಲ, ಫುಲ್ ಫ್ರೀ ಎಜುಕೇಷನ್ ಇರುತ್ತೆ. ಹಾಗೆ ಬಟ್ಟೆಗಳು ಅದನ್ನೆಲ್ಲ ಪೇರೆಂಟ್ಸ್ ಕೊಡಿಸ್ಬೇಕಿರುತ್ತಂತೆ ಅಷ್ಟೇ. ಏನು ಊಟ, ತಿಂಡಿ, ಸ್ಕೂಲ್ ಫೀಸು, ಕಾಲೇಜ್ ಫೀಸು ಎಲ್ಲ ಫ್ರೀ. ಅದಕ್ಕೆ ನಮ್ಮ ಚಿನ್ನುಗೆ ಸೇರ್ಕೊಳ್ತೀಯ ನೋಡೋ, ಇಲ್ಲೇ ಸೇರಿಸ್ಬಿಡ್ತೀವಿ, ಮಂತ್ಲಿ ಒನ್ ಟೈಮ್ ಬಂದು ನೀನು ನೋಡ್ಕೊಂಡು ಹೋಗ್ತೀವಿ ಅಂತ ನಾನು ರೇಗಿಸ್ತಿದ್ದೆ. ಅವನು ಇಲ್ಲ ನಾನು ಸೇರ್ಕೊಳ್ಳಲ್ಲ ಅಂತಿದ್ದ. ಹಾಗೆ ಅಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು ಸಂಡೇ ಆಗಿದ್ದರಿಂದ. ಇವನು ನಾನು ಹೋಗಿ ಆಟ ಆಡ್ತೀನಿ ಅಂತಂದ. ಇಲ್ಲಿ ಆಟ ಆಡಬೇಕು ಅಂದರೆ ಇಲ್ಲೇ ಸೇರ್ಕೋಬೇಕು, ಸೇರ್ಕೊ ಅಂತ ಅಂದ್ಬಿಟ್ಟು ನಾನು ಅವನನ್ನು ತುಂಬ ರೇಗಿಸ್ತಿದ್ದೆ.
ಹಾ, ಫೋನು ಇಲ್ಲ ಏನು ಇಲ್ಲ, ನೀನ್ ನಮ್ ಜೊತೆ ಮಾತಾಡಂಗೇ ಇಲ್ಲ ನೀನು.
ಚಿನ್ನು ಸೇರ್ಕೊಳ್ತೀಯನಾ?
ಪಾಪ ಅವ್ರ ಎಷ್ಟು ದಿನ ಅವ್ರ ಅಪ್ಪ ಅಮ್ಮ ಬರ್ಬಾರ್ದು, ಇಲ್ಲಿ ಸುಮ್ಮನೆ ಅವ್ರ.
ಚಿನ್ನು ಇಲ್ಲಿ ಮಾಡ್.
ಹಂಡ್ರೆಡ್ ಡೇಸ್ ಹಂಡ್ರೆಡ್ ಡೇಸ್ಗೆ ಒನ್ ಟೈಮ್ ಬರ್ಬೇಕಷ್ಟೇ. ನೋಡು ಸೇರ್ಕೊಂತೀಯ.
ಚಿನ್ನು ಸೇರ್ಕೋತೀಯಾ?
ಯಾಕೆ?
ಬೇಡ,
ಅಲ್ಲೇ ಚಾಕ್ಲೇಟ್ ಬಿಡೋದಾ?
ಸೇರಿಸ್ತೀವಿ, ಒಳ್ಳೆ ಬುದ್ಧಿ ಕಲಿತೀಯ. ಆಗ ಹೇಳಿದ್
ನೋಡು ಮಕ್ಳುಗಳು ಎಷ್ಟು ದುಡ್ಡು ಕೊಟ್ರು ಬೇಡ ಅಂತ ಅಂದ್ರು ಹೆಂಗೆ.
ಹೇಳಿದ್ ಮಾತೆ ಕೇಳಲ್ಲ, ಅದಕ್ಕೆ ಸೇರ್ಸ್ಬಿಡೋಣ ಸಂಜು.
ಹ್ಮ್, ನೋಡಲ್ಲಿ ಹೆಂಗ್ ಬರ್ತಾವೆ ಆಟ ಆಡ್ಕೊಂಡು.
ಇವಾಗ ನೀನು ಕರ್ಕೊಂಡೋಗಿ ಸೇರ್ಸಿದ್ರೆ ಬಿಡ್ತಾರೆ ಒಳಗಡೆ. ಸೇರ್ಕೊಪ್ಪ, ಒಳ್ಳೆ ಬುದ್ಧಿ ಕಲಿತೀಯ ಚಿನ್ನು. ಸಂಜು ನೆಕ್ಸ್ಟ್ ಇಯರ್ಗೆ ಸೇರ್ಸೋಣ, ಕೇಳೋಣ ನಡಿ.
ಹೇಳಿದ್ ಮಾತ್
ಹೇಳಿದ್ ಮತ್ ಕೇಳಲ್ವಲ್ಲ. ಹಾ ಚಿನ್ನು, ನಡೀಪ.
ಚಿನ್ನು ಕೇಳ್ತಿದ್ದಾನೆ, ಈ ಈ ಪ್ಲೇಸ್ಗೆ ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂತ. ಅದಕ್ಕೆ ನಾವು ಇವಾಗ ನಿನ್ನ ಮನೇಲಿ ಹೇಳಿದ ಮಾತು ಕೇಳಲ್ವಲ್ಲ, ಅದಕ್ಕೆ ಈ ಪ್ಲೇಸ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ, ನೆಕ್ಸ್ಟ್ ಇಯರ್ ಇಲ್ಲಿಗೆ ಸೇರಿಸ್ಬಿಡೋಣ ಅಂತ. ಅದಕ್ಕೆ ಇವಾಗ ಅಡ್ಮಿಷನ್ ಮಾಡಿಬಿಟ್ರೆ ನೆಕ್ಸ್ಟ್ ಇಯರ್ ಬರ್ಬೋದಂತೆ ಅಂತ ಹೇಳಿದೆ ನಾನು. ಅದಕ್ಕೆ ಅಮ್ಮ ಪ್ಲೀಸ್ ಬೇಡ, ನಾನು ಹೇಳಿದ ಮಾತು ಕೇಳ್ತೀನಿ ಅಂತ ಒಪ್ಕೊಂಡಿದ್ದಾನೆ. ಇಲ್ಲಾಂದರೆ ಕರ್ಕೊಂಡು ಬಂದು ಸೇರಿಸ್ತೀವಿ ಅಂತ ಭಯಪಡಿಸಿದ್ದೀನಿ ಅವನಿಗೆ. ಹಾಗೆ ತುಂಬ ಜನ ನಿಮ್ಮ ಮಕ್ಳುಗಳಿಗೆ ಎಜುಕೇಷನ್ ಕೊಡ್ಸೋದಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ ಎಜುಕೇಷನ್ ಕಂಟಿನ್ಯೂ ಮಾಡದೆ ಬಿಡಿಸ್ಬಿಟ್ಟಿರ್ತೀರ ಸ್ಕೂಲೆಲ್ಲ. ಆ ಥರ ಮಾಡಬೇಡಿ. ಯಾರಿಗೆಲ್ಲ ಓದ್ಸೋಕ್ಕಾಗಲ್ಲ ಅಂಥವ್ರು ಇಲ್ಲಿ ಸಿದ್ಧಗಂಗಾ ಮಠಕ್ಕೆ ತಂದು ಸೇರಿಸಿ. ಫ್ರೀ ಎಜುಕೇಷನ್ ಇರುತ್ತೆ. ಹಾಗೆ ಅವ್ರಿಗೆ ಊಟ, ಉಳ್ಕೊಳ್ಳೋಕ್ಕೆ ಸ್ಥಳ ಎಲ್ಲ ಫ್ರೀ ಇರುತ್ತೆ. ನೀವೇನೇ ಇದ್ದರೂ ಜಸ್ಟು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಬಟ್ಟೆ ಮತ್ತು ಅವ್ರಿಗೆ ಮಲ್ಕೊಳ್ಳೋದಕ್ಕೆ ಚಾಪೆ, ದಿಂಬು ಈ ಥರದ್ದೆಲ್ಲ ಇರುತ್ತಲ್ಲ, ಬೆಡ್ಶೀಟು, ಈ ಥರದನ್ನು ತಗೊಟ್ಬಿಟ್ಟು ಹೋದರೆ ಸಾಕು. ಇನ್ನು ಮಿಕ್ಕಿರೋದೆಲ್ಲ ಅವರೇ ನೋಡ್ಕೊಳ್ತಾರೆ. ಯಾರೂ ಯಾವ ಮಕ್ಳಿಗೂ ಎಜುಕೇಷನ್ ಇಲ್ಲದೇ ಇರಿಸಬೇಡಿ, ಇಲ್ಲಾದರೂ ತಂದು ಓದಿಸಿ, ತುಂಬಾ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸಿದ್ಧಗಂಗಾ ಮಠದ ವಿಡಿಯೋನ. ಹಾಗೆ ಶ್ರೀ ಶಿವಕುಮಾರ ಸ್ವಾಮೀಜಿಯವ್ರದ್ದು ಗದ್ಗೆನ ನೋಡೋದಕ್ಕಾಗಲಿಲ್ಲ. ಹಾಗೆ ಒಂದು ಪಾರ್ಕ್ ಕೂಡ ಇತ್ತಂತೆ, ಅದನ್ನು ಸಹ ನಮಗೆ ನೋಡೋದಕ್ಕಾಗಲಿಲ್ಲ. ಯಾಕಂದರೆ ನಾವು ಬೇರೆ ಪ್ಲೇಸ್ ನೋಡಬೇಕಿತ್ತು. ಇನ್ನು ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಇಲ್ಲಿ ನೋಡಿದ್ರಾಯಿತು ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.